ಏ ಯಜಮಾನ, ನಂದು ಕಣಯ್ಯ ದುಡ್ಡು, ನಂದು ಕಣಯ್ಯ ದುಡ್ಡು,
ಏ ಇಲ್ಲ ಕಣಮ್ಮ, ನಂದು. ಏ ಈ ಜೋಬ್ನಿಂದ ಹಿಂಗ್ ತೆಗಿತಾ ಇದ್ದೆ, ಬಿದ್ದೋಯ್ತು, ನಾನು ಎತ್ಕೊಂಡೆ.
ನಂದು ಕಣಯ್ಯ ದುಡ್ಡು.
ಇಲ್ಲ ಕಣಮ್ಮ, ನಂದು.
ಯಜಮಾನ ಹೇಳೋದ್ ಅರ್ಥ ಆಗಲ್ವಾ?
ಏ ನಾನ್ ಹೇಳೋದ್ ನಿನ್ಗೆ ಅರ್ಥ ಆಯ್ತಾ ಅಲ್ವಾ? ಏ ನಂದು ಕಣಮ್ಮ. ಸರಿ, ಈ ದುಡ್ಡು ನಿಂದು ಅಂತ ಏನ್ ಗ್ಯಾರಂಟಿ?
ಲೋ ಯಜಮಾನ, ಸಾಕ್ಷಿ ಬೇಕಾ ನಿನ್ಗೆ? ಸಾಕ್ಷಿ? ಆ ದುಡ್ಡು ನಂದೇ ಅನ್ನೋದಿಕ್ಕೆ ಆ ದುಡ್ಡಲ್ಲಿ ನಮ್ ಗಾಂಧಿ ತಾತ ಅವನೇ, ನಮ್ ಗಾಂಧಿ ತಾತ ಕನ್ನಡಕನ ಹಾಕೊಂಡವನೆ ನೋಡು.
ಹೌದು ಕಣೋ, ಈ ನೋಟಲ್ಲಿ ಗಾಂಧಿ ತಾತನೂ ಅವನೇ, ಕನ್ನಡಕನೂ ಹಾಕವನೆ. ಈ ದುಡ್ಡು ನಿಂದೆಯ, ತಕೋ. ಅಮ್ಮ ಬಾಯ್ಲೆ
ಸಿಕ್ಕಾಕೊಂಡ್ಬಿಟ್ನಲ್ಲಪ್ಪ.
ಒಂದ್ ಸ್ವಲ್ಪ ಇರು. ಅರೆ, ಈ ನೋಟಲ್ಲೂ ಗಾಂಧಿ ತಾತ ಅವನೇ, ಕನ್ನಡಕನೂ ಹಾಕವನೆ. ಹಂಗಾದ್ರೆ ಈ ದುಡ್ಡು ನಿಂದೆಯ, ನನಗೆ ಯಾಕೆ ನಿನ್ ಋಣ, ತಕವ. ರೇ ಸ್ವಾಮಿ, ನಾನು ಹೆಂಡತಿ ಹೊಸರಿಂದ ಕಾಣ್ತಾ ಇಲ್ಲ, ನೀವೇನಾರು ನೋಡಿದ್ರ?
ಏನ?
ನನ್ನ ಹೆಂಡತಿ ಹೊಸರಿಂದ ಕಾಣ್ತಾ ಇಲ್ಲ, ನೀವೇನಾರ ನೋಡಿದ್ರ ಅಂತ.
ಹಾ ಹಾ ಯಾವನೋ ಬಿಟ್ಟಿ ಕೊಟ್ಬಿಟ್ಟವನೆ, ನೀರ ಹಾಕದನೆ ಕುಡ್ಕ ಬಂದ್ಬಿಟ್ಟವನೆ ಅನ್ಸುತ್ತೆ. ಅಲ್ಲಪ್ಪ, ನಿನ್ನ ಹೆಂಡತಿ ಯಾರು? ಅವಳು ಯಾಕೆ ತಪ್ಸ್ಕೊಂಡ್ಲು? ಫಸ್ಟ್ ಆಫ್ ಆಲ್ ನೀನ್ ಯಾರು?
ನೋಡಿ ಸ್ವಾಮಿ, ಹೇಳುವುದಕ್ಕೂ ಕೇಳುವುದಕ್ಕೂ ಈಗ ಸಮಯ ಇಲ್ಲ.
ಹಾ ಹಾ
ನನ್ನ ಹೆಂಡತಿನ ನೋಡಿದಿರೋ ನೋಡಿಲ್ವೋ ಅಷ್ಟು ಮಾತ್ರ ಹೇಳಿ.
ಅಲ್ಲಪ್ಪ, ಸುಮ್ನೆ ನೀನ್ ಬಂದು ನನ್ನ ಹೆಂಡತಿ ನೋಡ್ದ ನೋಡ್ದ ಅಂತಂದ್ರೆ ನಂಗೆಂಗ್ ಗೊತ್ತಾಗ್ಬೇಕು? ಅಟ್ಲೀಸ್ಟ್ ಒಂದ್ ಫೋಟೋನಾರ ತೋರ್ಸ್ಬೇಕು ತಾನೆ ಅವಳ್ದ.
ಹೌದಲ್ವಾ?
ಹಾ ಮತ್ತೆ ಹಾ
ಓ, ಫೋಟೋ ತೋರಿಸ್ತೀನಿ ನೋಡಿ ಸ್ವಾಮಿ, ಇವಳೇ ನನ್ನ ಹೆಂಡತಿ.
ಹಾ ಎಲ್ಲೋ ನೋಡೋ ಜ್ಞಾಪನವಲ್ಲ, ಎಲ್ಲಿ ಅಂತ ತಮಕ ಬರ್ತಾ ಇಲ್ವಲ್ಲ. ಹಾ ನಿನ್ ಕಣ್ಣಿಗೆ ನಾನು ಹೆಂಗ್ ಕಾಣಿಸ್ತೀನಿ ಅಂತ ಮತ್ ಇನ್ನೇನಯ್ಯ?
ಯಾಕೆ ಸ್ವಾಮಿ?
ಆಯಮ್ಮ ಯಾರಯ್ಯ?
ಸರ್, ಈ ಎಮ್ನ?
ಹಾ
ಅಯ್ಯೋ, ಅವಳ ಗಂಡನೇ ಗಲಾಟೆ ಮಾಡ್ಕೊಂಡು ಮುನ್ಸ್ಕೊಂಡು ಕೊಂಡ್ ಬಂದವನೇ ಪಟ್ಟಣಕ್ಕೆ.
ಎಲ್ಗೆ? ಹಾ ಹಾ
ಅವಳು ನನ್ನಂಗೆ ಹುಡುಕ್ತಾವಳೆ ಗಂಡ.
ಅವಳ ಗಂಡು ಹುಡುಕ್ತಾವಳೆ, ನೀನು ನಿನ್ ಹೆಂಡತಿ ಹುಡುಕ್ತಾ ಇದೀಯ.
ಹೌದು, ನಾನ್ ನನ್ನ ಹೆಂಡತಿ ಹುಡುಕ್ತಾವನಿ.
ಹಾ ಹಾ ಇದು ಕತೆ.
ಹಾ, ಇದು ಕತೆ.
ಹಾ ಇವ್ರೇ ಬನ್ನಿಲಿ, ನಿಮ್ ಗಂಡನ ಫೋಟೋ ಕೊಡಿ.
ತಗೊಳ್ಳಿ ಅಣ್ಣ, ಇದ್ ನನ್ ಗಂಡನ್ ಫೋಟೋ, ಹೆಂಗಾನ ಮಾಡಿ ಹುಡುಕೊಡಿ ಅಣ್ಣ.
ನೋಡಮ್ಮ, ಒಂದ್ ತೊಟ್ಟಿ ವಿಷ ಕೊಟ್ಬಿಡು, ಕುಡ್ಬಿಟ್ಟು ನಗದ್ಗಾಯ್ತೀನಿ, ಆದ್ರೆ ನನ್ನ ಅಣ್ಣ ಅಂತ ಮಾತ್ರ ಕರಿಬೇಡ, ಮನ್ಸಿಗೆ ತುಂಬಾ ನೋವಾಗುತ್ತಮ್ಮ.
ಹಂಗ ಲೋ ಮಚ್ಚ, ಹೆಂಗಾನ ಮಾಡಿ ನನ್ ಗಂಡನ್ ಹುಡುಕೊಡಲ್ಲ.
ನೀನು ಮೊದ್ಲು ಒಂದಲ್ಲ ಅಣ್ಣ ಅಂತ ಹಂಗೆ ಕರಿಯವ, ಯಾಕೋ ಸ್ವಲ್ಪ ಜಾಸ್ತಿ ಆಯ್ತು. ಹ್ಮ್ ಇರವ, ನೋಡ್ತೀನಿ ಗಂಡನ ಫೋಟೋ ಹೆಂಗಿದ್ದು ಅಂತ. ಹಾ ಬಲ್ ಯಜಮಾನ, ಇದು ಹೆಂಡತಿ ಫೋಟೋ ಹೌದಲ್ವಾ?
ಹೌದು.
ಇದು ನಿನ್ ಗಂಡನ ಫೋಟೋ ಹೌದ್ ತಾನೆ? ಹ್ಮ್ ಇವತ್ತು ಬೆಳಿಗ್ಗೆ ನನ್ನ ಹೆಂಡತಿ ಮುಖ ನೋಡ್ದಾಗ್ಲೇ ಅನ್ಕಂಡೆ ನನಗೇನು ಇವತ್ತು ಗ್ರಾಚಾರ ಕಾದದೆ ಅಂತ, ಹಂಗೆ ಆಯ್ತು. ಹ್ಮ್ ಏನ್ ಯಜಮಾನ, ಇವಳು ನಿನ್ ಹೆಂಡ್ತಿನ?
ಇವಳು ನನ್ನ ಹೆಂಡತಿ ಏನಲ್ಲ, ಹೆಂಡತಿ ತರನೇ ಕಾಣ್ತಾವಳೆ.
ಹೆಂಡತಿ ತರ ಕಾಣಿಸ್ತಾಳೆ, ಹೆಂಡತಿ ಅಲ್ಲ.
ಕಾಣ್ ಹೆಂಡತಿ ಅಲ್ಲ.
ಏನಮ್ಮ, ಇವನು ನಿನ್ ಗಂಡನ?
ಅವನು ನನ್ ಗಂಡ ಏನಲ್ಲ, ಆದ್ರೆ ನನ್ ಗಂಡನ್ ತರನೇ ಕಾಣಿಸ್ತಾನೆ.
ತರ ಗಂಡ ಅಲ್ಲ.
ಅಲ್ಲ.
ಹ್ಮ್ ಅಲ್ಲ, ಇವರಿಬ್ರು ಹೇಳ್ತಿರೋದ ನೋಡಿದ್ರೆ ನನಗೆ ಬಿ ಪಿ ಶುಗರು ಒಟ್ಟಿಗೆ ಬರೋಂಗ್ ಕಾಣ್ತಾ ಇದೆ. ಹ್ಮ್ ಇವಳು ಗಂಡ ಪಕ್ಕದಲ್ಲೇ ಅವನೇ, ಗಂಡ ಅಲ್ಲ ಅಂತಾಳೆ. ಇವನ್ ಹೆಂಡ್ತಿ ಪಕ್ಕದಲ್ಲೇ ಅವಳೆ, ನನ್ನ ಹೆಂಡ್ತಿ ಅಲ್ಲ ಅಂತಾನೆ. ಆ ಇವರಿಬ್ರು ಮೆಂಟ್ಲುಗಳ ಅಥವಾ ನನ್ನನ್ನೇ ಮೆಂಟ್ಲು ಮಾಡೋ ತರ ನೋಡ್ತಾವ್ರ? ಆ ಅಪ್ಪ, ಏನ್ ಮಾಡೋದೀಗ?
ಹ್ಮ್ ಏನ್ ಮಾಡೋದೀಗ ಏನ್ ಮಾಡೋದೀಗ? ಹಾ, ಹಿಂಗ್ ಮಾಡಿದ್ರೆ ಇವರಿಬ್ರು ಫೋಟೋನುವೆ ಬದ್ಲು ಬದ್ಲು ಮಾಡ್ಕೊಟ್ಬಿಡ್ತೀನಿ. ಆವಾಗ ನೋಡ್ತೀನಿ ಇವರಿಬ್ರು ಒಂದಾಗ್ತಾರೆ ಹೆಂಗೆ ಅಂತ. ಇದೇ ಸರಿ, ಇದೇ ಬೆಸ್ಟ್ ಐಡಿಯಾ, ಹಿಂಗೆ ಮಾಡ್ತೀನಿ. ಹಾ ನೋಡಪ್ಪ ಯಜಮಾನ, ನೋಡಮ್ಮ, ನಮಗೆ ನಮಗೆ ಆದಂತ ನೂರೆಂಟು ಟೆನ್ಷನ್ಗಳಿವೆ. ಅದರೊಳಗೆ ಈಗ ನಿನಗೆ ಗಂಡ ಹುಡುಕೊಡಕ್ಕಾಗಲ್ಲ, ನಿನಗೆ ನಿನ್ ಹೆಂಡತಿ ಹುಡ್ಕೊಡಕ್ಕಾಗಲ್ಲ. ಅದರಿಂದ ನಿಮ್ ನಿಮ್ಮ ಗಂಡನ ಹೆಂಡತಿನ ನೀವೇ ಹುಡುಕೊಳ್ಳಿ, ಆಯ್ತಾ? ಹಾ ತಗೊಳಮ್ಮ ನಿನ್ ಗಂಡನ ಫೋಟೋ ತಗೊಳ್ಳ, ಹೆಂಡತಿ ಫೋಟೋ, ಹೋಗ್ಯಾ ಹುಡುಕೋಗ್ರೆ ಹೋಗಿ.
ಅರೆ, ನಾನ್ ಕೊಟ್ಟಿದ್ ಚಿಕ್ಕ ಫೋಟೋ ಅಲ್ವಾ, ದೊಡ್ಡ ಫೋಟೋ ಕೊಟ್ಬಿಟ್ಟವನೇ. ಇರು ನೋಡೋಣ. ಅರೆ, ಇದ್ ನನ್ ಫೋಟೋ ಅಲ್ವಾ? ನನ್ ಫೋಟೋ ಹಿಡ್ಕೊಂಡು ಹುಡುಕ್ತಾವನೆ ಅಂದ್ರೆ ಅವನೇ ನನ್ ಗಂಡ, ನಾನೇ ಅವನ ಹೆಂಡ್ತಿ. ಅಯ್ಯೋ, ನನ್ ಬುದ್ಧಿಗಿಷ್ಟು. ಹ್ಮ್
ಅಯ್ಯೋ, ನನ್ನ ಹತ್ರ ಇದು ದೊಡ್ಡ ಫೋಟೋ ಅಲ್ವಾ, ಈ ಚಿಕ್ಕ ಫೋಟೋ ಕೊಟ್ಬಿಟ್ಟವನೇ ಅಲ್ಲ. ಅಯ್ಯೋ ತಡಿ ನೋಡ್ತೀನಿ ಯಾರು ಅಂತ. ಅಯ್ಯೋ, ಇದು ನನ್ ಫೋಟೋನೇ. ಈ ನನ್ ಫೋಟೋ ಒಮ್ಮನ್ ಸಟ್ಟ ಹೆಂಗೋಯ್ತು? ನನ್ ಫೋಟೋ ಹಿಡ್ಕೊಂಡು ಹುಡುಕ್ತಾವಳೆ ಅಂದ್ರೆ ನಾನೇ ಅವಳ ಗಂಡ, ಅವಳೇ ನನ್ನ ಹೆಂಡ್ತಿ. ಅಯ್ಯೋ, ಒತ್ತರಿಂದ ಹುಡುಕ್ತಾವೇನಲ್ಲಪ್ಪ, ಪಕ್ಕದಲ್ಲೇ ಇದ್ರುವೇ.
ಏನು ಅಂದ್ರೆ ರೀ ಗರ್ಗಸ, ರೀ ಗರ್ಗಸ,
ಲೇ ಇವಳೇ, ಲೇ ಸೊಳ್ಳೆ ಸೊಳ್ಳೆ ಲೇ,
ನೀನು ನನ್ ಗಂಡ ಗರ್ಗಸ ತಾನೆ?
ನೀನು ನನ್ನ ಹೆಂಡತಿ ಸೊಳ್ಳೆ ತಾನೆ?
ಹ್ಮ್ ಅಂತೂ ಗಂಡ ಹೆಂಡತಿ ಇಬ್ರುವೆ ಒಂದಾದ್ರಲ್ಲ. ಆ ಈ ಹಾಳಾದ ಮರೆಗುಳಿತಾನೆ ಬಂದ್ಬಿಟ್ರೆ ಗಂಡ ಯಾರು ಹೆಂಡತಿ ಯಾರು ಅನ್ನೋದೇ ಮರ್ತೋಗುತ್ತೆ ಅಲ್ವಾ? <laughs> ಆದಷ್ಟು ನಿಮ್ಮ ದೇವರು ನೂರು ವರ್ಷ ಆಯಸ್ಸು ಕೊಟ್ಟು ಚೆನ್ನಾಗಿ ಕಾಪಾಡ್ಲಿ ನಾನು. ಆ ನಿಮ್ಮನ್ನ ನಾನ್ ಬರ್ಲಾ? ಅಲ್ಲ, ನೀನು ನಿನ್ ಹೆಂಡತಿನ ಸೊಳ್ಳೆ ಅಂತ ಕರ್ದಲ್ಲ ಯಾಕೆ?
ಅಯ್ಯೋ, ಅವಳು ಬೆಳಗಾನ ನನ್ನ ರಕ್ತ ಕುಡಿತಾಳೆ, ಅದಕ್ಕೆ ನಾನೇನ್ ಮಾಡ್ತೀನಿ, ನೀನ್ ಸೊಳ್ಳೆ ಅಂತ ಕರ್ತೀನಿ.
ಹಾ ಹಾ ಕರಿತಿದೀಯ. ಓ ಅಂದಂಗೆ ನೀವ್ಯಾಕೆ ನಿನ್ ಗಂಡನ ಗರಸ ಅಂತ ಕರೆದ್ರಿ?
ಅಯ್ಯೋ ಅದಾ, ಬೆಳಿಗಿನ ಸಾಯಂಕಾಲದವರೆಗೂ ಕುಯ್ತಾನೇ ಇರ್ತಾರೆ, ಅದಕ್ಕೆ ಗರ್ಗಸ ಅಂತ ಇಟ್ಟಿದ್ದೀನಿ.
ಹಾ ಓ.